ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋ ಹೋಗಿ ಶುರು ಮಾಡ್ತಾ ಇದ್ದೀನಿ. ಊರಿಗೆ ಹೋಗಲಿಲ್ಲ ಗೈಸ್, ಕೊಡಲಿಲ್ಲ ನಮ್ಮ ಮ್ಯಾನೇಜರ್, ಕಳಿಸ್ಲಿಲ್ಲ ರಜಾ ಕೊಟ್ಟು. ಹಾಫ್ ಡೇನಲ್ಲಿ ನನ್ನ ಡ್ಯೂಟಿ ಮುಗಿಯುತ್ತೆ, ಆದರೂ ರಜಾ ಕೊಡಲಿಲ್ಲ. ಬ್ಯಾಕ್ಗ್ರೌಂಡಲ್ಲಿ ಏನಪ್ಪ ಇಷ್ಟೊಂದು ಸೌಂಡ್ ಬರ್ತಾ ಇದೆ ಅಂತ ಕೇಳ್ತಾ ಇದ್ದೀರಾ? ಸೊ ನಾವು ಹೊರಗಡೆ ಇದ್ದೀನಿ, ಆ ಸೌಂಡು ಗೈಸ್. ಬೆಳಗ್ಗೆ 6 ಗಂಟೆಯಿಂದ ಬಂದು ಅಕ್ಕಿಗೋಸ್ಕರ ನಿಂತಿದ್ದಾರೆ. ನಮ್ಮ ಮನೆ ಮುಂದೆ ಒಬ್ಬೊಬ್ಬರು ರೇಷನ್ ಕೊಡ್ತಾರೆ. ಸೊ ಇವಾಗ ಸಂಜೆ ಬಂದು ಕೊಡೋಕೆ ಶುರು ಮಾಡಿದ್ದಾರೆ. ಅಲ್ಲಿ ನೋಡಿ ಗೈಸ್, ಎಷ್ಟು ಗಲಾಟೆ ಆಗ್ತಾ ಇದೆ ಅಂತ ತೋರಿಸ್ತೀನಿ ನೋಡಿ. ನಮ್ಮ ಜನಗಳು ಬೆಳಗ್ಗೆ 6 ಗಂಟೆಯಿಂದ ವೆಯ್ಟ್ ಮಾಡಿದ್ದಾರೆ, ಅವ್ರು ಕೊಡೋಕೆ ಇವಾಗ ಬಂದಿದ್ದಾರೆ. ಆ ಜನಗಳು ಮುತ್ತಿಗೆ ಹಾಕ್ಬಿಟ್ಟಿದ್ದಾರೆ ಬಂದ ತಕ್ಷಣ, ನನ್ನ ಮೇಲೆ ನನ್ನ ಮೇಲೆ ಅಂತ. ಬೆಳಗ್ಗೆಯಿಂದ ಕಾಯ್ದವರಲ್ಲ, ಇವಾಗ ಅವ್ರಿಗೆ ಬೇಜಾರಾಗ್ಬಿಟ್ಟೈತೆ. ಸೊ ಬೆಳಗ್ಗೆಯಿಂದನೇ ಕಾಯ್ದ್ಮೇಲೆ ಇವಾಗ ಒಂದು ಅರ್ಧ ಗಂಟೆ ಕಾಯೋದ್ರಲ್ಲಿ ಏನಾಗಿತ್ತು ನಮ್ಮ ಜನಗಳಿಗೆ ಗೊತ್ತಿಲ್ಲ ಗೈಸ್. ಪೊಲೀಸ್ನವ್ರಿಗೆ ಫೋನ್ ಮಾಡಿ ಪೊಲೀಸ್ ಕರೆಸಿದ್ದಾರೆ. ಜಸ್ಟ್ ಮಿಸ್ ಗೈಸ್, ಹೊಡೆದಾಕ್ಬಿಟ್ಟಿರೋರು ಪೊಲೀಸ್ನವರು. ಆದರೂ ಒಂದಿಬ್ರಿಗೆ ಹೊಡೆದ್ರು. ನಾನು ಬರ್ತಾ ಇದ್ದೀನಿ ಡ್ಯೂಟಿಯಿಂದ, ಎಷ್ಟು ಜನ ರೋಡಲ್ಲಿ, ರೋಡ್ ಫುಲ್ಲು ಜನ, ಬಿಡ್ತಾನೆ ಇಲ್ಲ. ಆಮೇಲೆ ಪೊಲೀಸ್ ಬರ್ತಿದ್ದಂಗೆ ಒಂದು ಎರಡು ಏಟ್ ಕೊಟ್ಟರು ಯಾರಿಗೋ. ಆಮೇಲೆ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ ಇವಾಗ. ಅಕ್ಕಿ ಎಲ್ಲಾರು ಹೋಗುತ್ತಾ ಗೈಸ್? ಬೆಳಗ್ಗೆಯಿಂದ ಕಾಯ್ದಾರೆ, ಓಕೆ. ಇದನ್ನು ಸರಿಯಾಗಿ ಒಂದು ರೂಲ್ಸ್ ಮಾಡಬೇಕು ಅಕ್ಕಿ ಕೊಡೋಕ್ಕೋಸ್ಕರ. ಒಬ್ರ ಮೇಲೆ ಒಬ್ರು ಬೀಳ್ತಾ ಇದ್ದಾರೆ, ಅವ್ರ ಮೇಲೆ ತುಳಿದು ಏನಾರ ಹೆಚ್ಚು ಕಡಿಮೆ ಆದ್ರೆ ಆಮೇಲೆ ಏನು ಮಾಡಬೇಕು? ಇದು ಜನ ಸ್ವಲ್ಪ ಕಡಿಮೆ ಆಗಿದೆ ಗೈಸ್. ಪೊಲೀಸ್ನವ್ರು ಹೊಡಿತಿದ್ದಂಗೆ ಹೊಂಟೋಗ್ಬಿಟ್ರು ಸ್ವಲ್ಪ ಜನ, ತುಂಬ ಜನ ಇದ್ರು, ರೋಡ್ ಫುಲ್ ಜನ ಇದ್ರು. ಪೊಲೀಸ್ನವ್ರು ನಿಂತಿದ್ದಾರೆ ಅಲ್ಲೇ, ಮುಂದೆನೇ ನಿಂತಿದ್ದಾರೆ, ಇಬ್ಬರಿದ್ದಾರೆ, ಇಬ್ಬರು ಮೂರು ಜನ. ಸ್ವಲ್ಪ ಕಂಟ್ರೋಲ್ ಆಗಿದೆ ಗೈಸ್. ನಾನು ಇಷ್ಟೊತ್ತಕ ಅಲ್ಲೇ ಇದ್ದೆ ಕೆಳಗಡೆನೆ, ಹಾಲು ತರೋಣ ಅಂತ ಹಂಗೆ ತಗೊಂಬಿಟ್ಟು ಬರ್ತಾ ಇದ್ದೆ. ನಮ್ಮ ಜನಗಳು ಬಿಟ್ಟಿದ್ರೆ ತುಳ್ದಾಕ್ಬಿಟ್ಟಿರೋ ಯಾರನ್ನಾರು ಮುಂದೆ ಇರೋರ್ನ. ಭಯ, ಪೊಲೀಸ್ ಕಂಡ್ರೆ ಭಯ ಐತಿ ನಮ್ಮ ಜನಕ್ಕೆ. ಫ್ರೀಯಾಗಿ ಕೊಡೋ ಅಕ್ಕಿನ ಇಷ್ಟು ಗಲಾಟೆ ಮಾಡ್ಕೊಂಡು ತಗೋಬೇಕಾ? ಅದಕ್ಕೆ ನಾನು ರೇಷನ್ ಕಾರ್ಡೇ ಮಾಡಿಸ್ಕೊಳಕ್ಕೆ ಹೋಗಿಲ್ಲ. ನಾನು ಮಾಡಿಸ್ಕೋಬೇಕು, ಏನ್ಕಾರ ಯೂಸ್ ಆಗುತ್ತಲ್ವಾ? ನಂದು ನವಿದು ನಮ್ಮ ಮಕ್ಕಳದು ಯಾರ್ದು ಇಲ್ಲ ರೇಷನ್ ಕಾರ್ಡು, ಪ್ರೂಫೇ ಇಲ್ಲ. ಮಳೆ ಬರಂಗೈತೆ, ಜೋರಾಗಿ ಮಳೆ ಬರಬೇಕು, ಅವಾಗ ಜನಗಳೇ ಇರಲ್ಲ, ದಿಕ್ಕಾಪಾಲ ಕೊಂಡೋಯ್ತಾರೆ. ನಮ್ಮನೆ ಫುಲ್ ಟಾಪಲ್ಲಿ ಇರೋದ್ರಿಂದ ಇಲ್ಲಿಂದನೇ ನೋಡ್ಬೋದು ಜಗಳನ. 4ನೇ ಫ್ಲೋರಲ್ಲಿ ಇದ್ದೀವಿ ನಾನು. ಪೊಲೀಸ್ನವ್ರು ಬಂದಿರಲ್ಲ, ಕಂಟ್ರೋಲ್ ಮಾಡ್ತಾರೆ, ಇಲ್ಲಾಂದರೆ ಅವ್ರಿಗೆ ಎಲ್ಲಿ ಬೆಲೆ ಇರುತ್ತೆ ಆಮೇಲೆ ಪೊಲೀಸ್ನವ್ರು. ಸೊ ಸಮಾಧಾನ ಆಗಿದ್ದಾರೆ. ಇಷ್ಟು ತನಕ ಕೂಗಾಡ್ತಿದ್ರು, ಜಗಳ ಮಾಡ್ತಿದ್ರು, ಅಯ್ಯೋ ಅಯ್ಯೋ ಅಂತ ಫುಲ್ ಏರಿಯಾಗೆಲ್ಲ ಕೇಳಿಸ್ತಿತ್ತು ಸೌಂಡು. ಇವಾಗ ಕೇಳಿಸ್ತಾ ಇಲ್ಲ, ಸೈಲೆಂಟ್ ಆಗೈತೆ. ಸೊ ನಾನು ಮನೆಗೆ ಬಂದು ಮೇಲ್ಗಡೆ ಟೆರಸ್ ಹತ್ರ ಹೋದೆ, ಸೈಲೆಂಟ್ ಆದರು. ಪೊಲೀಸ್ನವ್ರು ಯಾವಾಗ ಒದೆ ಕೊಡೋಕೆ ಶುರು ಮಾಡಿದ್ರು ಎಲ್ಲ ದಿಕ್ಕಪಾಲ ಕೊಟ್ಟರು. ನಾನು ಯಾಕೆ ಅಲ್ಲಿ ನಿಂತ್ಕೊಳ್ಳೋದು, ನನಗೆ ಯಾಕೆ ಒದೆ ಬೀಳಬೇಕು? ಏನು ಮಾಡಿಲ್ಲ ನಾವು, ಡ್ಯೂಟಿಯಿಂದ ಬರ್ಬೇಕಾದ್ರೆ ಆಗಿರೋದು. ಸೊ ಅದರಿಂದ ಹೋಗೋಂಥ ಜಾಗಕ್ಕೆಲ್ಲ ನಾನು ಹೋಗೋದಿಲ್ಲ ಗೈಸ್. ಜನ ಜಂಗುಳಿ ಇರೋತಕ್ಕೆಲ್ಲ ನಾನು ಹೋಗೋದೇ ಇಲ್ಲ. ಅದೇನಾರು ಆಗಲಿ ಬಿಡಿ, ಲೇಟ್ ಆಗಲ್ಲ ಆಗಲಿ, ಇವತ್ತಾಗೋದು ನಾಳೆ ಆಗುತ್ತಾ ಆಗಲಿ, ಕಾಯೋಣ. ಇಂಥ ತೊಂದರೆಗೆಲ್ಲ ಸಿಗಾಕಬಾರ್ದು ಯಾವತ್ತು. ಸೊ ಹಾಗೆ ಬರ್ತಾ 1/4 ಲೀಟ್ರು ಹಾಲು ತಗೊಂಬಂದೆ ಗೈಸ್, ಸಾಕಲ್ವಾ ಈ ಒನ್ ಟೈಮಿಗೆ ನನಗೆ.
ಬೆಳಗ್ಗೆ 6:15ಕ್ಕೆ ಯಶವಂತಪುರದಿಂದ ಟ್ರೈನ್ ಇದೆ ಗೈಸ್. 7:45ಕ್ಕೆ ತಿಪ್ಟೂರಲ್ಲಿ ಇರ್ತೀನಿ. 7:45ರಿಂದ ನಮ್ಮ ನವ್ಯವ್ರ ಊರಿಗೆ 3/4 ಗಂಟೆ, 8:15 8:30ಗೆ ನಮ್ಮ ನವ್ಯವ್ರ ಮನೇಲೇ ಇರ್ತೀನಿ. ಟಿಫನ್ ಅವ್ರ ಮನೆಯಲ್ಲೇ ಮಾಡ್ಬೋದು ಹೋಗಿ, ಅಷ್ಟು ಬೇಗನೆ ಹೋಗ್ಬೋದು. ಕಾಲು ಲೀಟ್ರ್ ಹಾಲು ಗೈಸ್, ಅರ್ಧ ಚೆಲ್ಕೊಂಡೆ ಕೆಳಗಡೆಗೆ, ಬರೀ ಇದೆ ನಂದು. ಸೊ 2 ಕಾಫಿ ಪೌಡ್ರು, ಹಾಗೆ ಸ್ವಲ್ಪ ಶುಗರ್ ಹಾಕ್ಬಿಟ್ಟು ಫುಲ್ಲು ಖಾಲಿ ಮಾಡ್ಕೊಂಬಿಡೋಣ. ಜಾಸ್ತಿ ಕುಡಿತೀಯಾನ ಅಂತಲೇ ದೇವ್ರು ಚೆಲ್ಬಿಟ್ಟೈತಿ. ನೋಡಿ ಗೈಸ್, ಫೈನಲಿ ಕಾಫಿ ಮಾಡ್ಕೊಂಡಿದ್ದೀನಿ. 2 ಬ್ರೂ ಹಾಕೊಂಡಿರೋದಕ್ಕೆ ಎಷ್ಟು ಸ್ಟ್ರಾಂಗ್ ಇದೆ ಗೊತ್ತಾ ಗೈಸ್. ನಮ್ಮ ನವಿ ಇಂಥದನ್ನು ಕುಡಿತಾಳೆ ಯಾವಾಗಲೂ, ಇಷ್ಟು ಸ್ಟ್ರಾಂಗ್ ಇರೋದು. ನನಗದೊಂಥರ ಕೈ ಕೈ ಅನ್ನಿಸ್ತಾ ಇತ್ತು. ನಾನು ಯಾವತ್ತೂ ಇಷ್ಟೊಂದು ಕೈ ಕುಡ್ದೇ ಇಲ್ಲ. ತಲೆ ಒಂಥರ ಇಟ್ಕೊಂಡ್ಬಿಟ್ಟಿತ್ತು ಹಂಗೆ, ಅದಕ್ಕೆ ತಲೆನೋವು ಕಡಿಮೆ ಆಗಲಿ ಅಂತ ಕುಡಿತಾ ಇದ್ದೀನಿ. ಇನ್ನೇನು ಮಾಡೋಕ್ಕಾಗುತ್ತೆ, ಅಡ್ಜಸ್ಟ್ ಮಾಡ್ಕೊಂಡು ಕುಡಿಯೋದು. ಸೊ ನಮ್ಮ ನವಿ ಇವಾಗ ತಾನೇ ಫೋನ್ ಮಾಡಿದರು, ಎಷ್ಟು ಗಂಟೆಗೆ ಬರ್ತೀರಾ ಏನು ಅಂತ. ಅಕಸ್ಮಾತ್ ನಮ್ಮ ಮ್ಯಾನೇಜರ್ ಏನಾರು ಕಳಿಸಿದ್ರೆ, ಓ ಇವಾಗ ನಮ್ಮ ಪಕ್ಕದಲ್ಲೇ ಇರ್ತಿದ್ರಿ ನೀವು ಅಂತೆಲ್ಲ ಹೇಳ್ತಾಯಿದ್ರು. ಹೋದ್ಸಲ ಗೈಸ್ ಹಂಗೇನೆ 3:15ಗೆ ಟ್ರೈನ್ ಇತ್ತು. 3:15ಗಲ್ಲ, 3 ಗಂಟೆಗೆ ಟ್ರೈನ್ ಇತ್ತು. ನನ್ನ ಡ್ಯೂಟಿ 2:30ಗೆ ಮುಗೀತು. 2:30ಯಿಂದ ರ್ಯಾಪಿಡೋ ಬುಕ್ ಮಾಡ್ಕೊಂಡು ಬೈಕಲ್ಲಿ ಅಲ್ಲಿಗೆ ಹೋದೆ. ಜಸ್ಟ್ 10 ನಿಮಿಷ ಕರ್ಕೊಂಡು ಹೋಗ್ಬಿಟ್ರು. ಮಧ್ಯಾಹ್ನ ಟ್ರಾಫಿಕ್ ಇರಲ್ಲ, ಕರ್ಕೊಂಡು ಹೋಗ್ಬಿಟ್ರು. 3 ಗಂಟೆಗೆ ಕರೆಕ್ಟಾಗಿ ಟ್ರೈನ್ ಇತ್ತು. 3 ಅದು 4:45ಗೆ ತಿಪ್ಟೂರಿಗೆ ತಗೊಂಡೋಗ್ಬಿಡ್ತು. 5 ಗಂಟೆಗೆ ಮನೇಲೇ ಇದ್ದೆ. ಇನ್ನು ಇಲ್ಲಿ ಡ್ಯೂಟಿ ಇಲ್ಲಿ ಡ್ಯೂಟಿ ನಡೀತಾನೆ ಇದೆ ನಂದು, ಆದರೆ ಆಲ್ರೆಡಿ ಹೋಗಿದ್ದೆ. ಅಕಸ್ಮಾತ್ ನಾನು ಬಸ್ಸಲ್ಲಿ ಹೋಗಿದ್ದರೆ 4 ಅವರ್ ಬೇಕು ಗೈಸ್, 4 ಅವರ್. ಸೊ ಟ್ರೈನ್ ಒಂಥರ ಬೆಸ್ಟ್, ಬೇಗ ಹೋಗುತ್ತೆ, ಆರಾಮ್ ಅನಿಸುತ್ತೆ, ಅಷ್ಟೊಂದು ಸುಸ್ತು ಅನಿಸಲ್ಲ. ನಾಳೆ ಕೊಂಗೆ ನಮ್ಮ ನಾಷ್ಟಕ್ಕೆ ನಮ್ಮ ನವಿಯವ್ರ ಮನೇಲಿ ಇರ್ತೀನಿ, ಹೋಗ್ಬೇಕು. ಅಲ್ಲಿಂದ ಡೈರೆಕ್ಟ್ ಕರ್ಕೊಂಡು ನಮ್ಮೂರಿಗೆ ಹೋಗ್ಬೇಕು. ಎಲ್ಲ ಪ್ಯಾಕ್ ಮಾಡ್ಕೊಂಡು ಅಲ್ಲಿಂದ ಅಜ್ಜಿ ಕರ್ಕೊಂಡು ಬರಬೇಕು. ಅಜ್ಜಿದು ಇನ್ನೂ 1,000 ರೂಪಾಯಿ ಬರುತ್ತಲ್ಲ ಮಂತ್ಲಿ ಮಂತ್ಲಿ ಗೌರ್ಮೆಂಟಿಂದ ಬರುತ್ತಲ್ಲ, ಅದೇನೋ ಆ ಪ್ರಾಬ್ಲಮ್ ಆಗೈತೆ, ಅದು 1ನೇ ತಾರೀಕು ಗಂಟೆ ಇರ್ತೀನಿ ಅಂತಿದ್ರು. ಏನು ಮಾಡ್ತಾರೆ ಗೊತ್ತಿಲ್ಲ. ಬಂದರೆ ಅವ್ರನ್ನೂ ಕರ್ಕೊಂಡು ಸೋಮವಾರ ಬರ್ತೀನಿ, ಇಲ್ಲಾಂದರೆ ಅವ್ರು 1ನೇ ತಾರೀಕು ಮೇಲೆ ನಮ್ಮ ಅತ್ತೆ ಜೊತೆ ಬರ್ತಾರೆ. ಏನಾಗುತ್ತೆ ಗೊತ್ತಿಲ್ಲ. ನಾಳೆ ಹೋಗ್ತಾಯಿದ್ದೀನಿ ಊರಿಗೆ, ಖುಷಿ ಖುಷಿ. ಹಾಗೆ ಈಗ ಓನಾಗಿ ಏನಾರು ಮಾಡಬೇಕು ಗೈಸ್, ಆವಾಗಲೇ ಫ್ರೀಡಮ್ ಇರುತ್ತೆ ನಮ್ಗೆ. ಯಾವಾಗ ಬೇಕು ಅವಾಗ ಮಾಡ್ಬೋದು, ಯಾವಾಗ ಬೇಕಾದ್ರೆ ಹೋಗ್ಬೋದು, ಯಾವಾಗ ಬೇಕಾದ್ರೆ ಬರ್ಬೋದು. ಈ ಮ್ಯಾನೇಜರು ಓನರ್ದು ಟೆನ್ಷನ್ ಇರಲ್ಲ, ಕಳಿಸ್ಲಿಲ್ವಲ್ಲ ನಮ್ಗೆ ಬೇಜಾರಿರಲ್ಲ. ಎಷ್ಟು ಬೇಜಾರಾಯಿತು ಗೊತ್ತಾ ಗೈಸ್, ಕಳಿಸಲ್ಲ ಅಂದ್ರಲ್ಲ. ಅಂದರೆ ಒಂದು 15 ದಿವಸ ಮುಂಚೆ ಕಳಿಸಿದಾರಲ್ವ, ಅದಕ್ಕೆ ಇವಾಗ ಈ ಸಲ ಕಳಿಸಲ್ಲ ರೀ, ಅರ್ಜೆಂಟ್ ಇದೆ, ಓಡಬೇಕು, ಮಷಿನ್ ರನ್ನಿಂಗ್ ಇರಬೇಕು, ನೀವು ಹೋದರೆ ಸ್ಟಾಪ್ ಆಗುತ್ತಲ್ವ, ಅದು ಪ್ರಾಬ್ಲಮ್ಮೇ. ನಾವು ಕೆಲಸ ಬಿಟ್ಟು ಹೋದ್ರೆ ಇವಾಗ ಅದು ಸಂಜೆ ತನಕ ಬೇರೆ ಸೆಕೆಂಡ್ ಶಿಫ್ಟ್ ಅವ್ರು ಬರ್ತಾರಲ್ಲ, ಅಲ್ಲಿ ತನಕ ಸ್ಟಾಪಲ್ಲೇ ಇರುತ್ತೆ. ಅವ್ರಿಗೆ ಕರೆಂಟ್ ಬಿಲ್ ಎಷ್ಟು ಬರುತ್ತೆ, ಎಕ್ಸ್ಟ್ರಾ ಬರುತ್ತೆ, ಅದೆಲ್ಲ ಯೋಚನೆ ಮಾಡ್ತಾರೆ ಓನರ್ಗಳು, ಸುಮ್ಮನೆ ಇರಲ್ಲ. ಅವರಿಗೆ ಪ್ರೊಡಕ್ಷನ್ ಬಂದರೆ ಅವ್ರಿಗೆ ಲಾಭ ಅಲ್ವಾ, ಸೊ ಅದರಿಂದ ಕಳಿಸಲ್ಲ ಅಂದರು.
ಓನಾಗಿ ಏನಾರು ಮಾಡ್ತಿದ್ರೆ ಮಾತ್ರ ಸ್ವಲ್ಪ ಧೈರ್ಯ, ಯಾವಾಗ ಬೇಕು ಅವಾಗ ಹೋಗ್ಬೋದು, ಯಾವಾಗ ಬೇಕು ಬರ್ಬೋದು. ಯೂಟ್ಯೂಬು ಚೆನ್ನಾಗಿ ಓಡ್ಕೊಂಡು ಕ್ಲಿಕ್ ಆಗಿದ್ದಿದ್ರೆ ನಮಗೆ ಟೆನ್ಷನ್ ಇರ್ತಿರ್ಲಿಲ್ಲ, ಭಯ ಇರ್ತಿರ್ಲಿಲ್ಲ, ಯೋಚನೆ ಇರ್ತಿರ್ಲಿಲ್ಲ. ನಮ್ಮ ಓನರ್ಗೆ ಏನೋ ಹೇಳ್ಬಿಟ್ಟು ಹೋಗ್ಬಿಡ್ಬೋದಿತ್ತು. ಅವ್ರು ಕಳ್ಸಲ್ಲ ಅಂದ್ಮ್ಯಾಗ ಏನೇನು ಮಾಡೋಕತ್ತ, ಅವರು ವಿರುದ್ಧವಾಗಿ ನಿಂತ್ಕೊಳ್ಳೋಕ್ಕೂ ಆಗಲ್ಲ. ಯಾಕೆಂದರೆ ನಾವು ಮತ್ತೆ ನಾಳೆ ಅಲ್ಲಿಗೆ ಹೋಗಬೇಕು. ಅದರಿಂದ ನಮಗೆ ಯೂಟ್ಯೂಬಿಂದ ಬರೋದೆಲ್ಲ ಪೈಸಾ ಪೈಸಾ ಲೆಕ್ಕದಲ್ಲಿ ಬರುತ್ತೆ. ಅದನ್ನೇ ಕೂಡ ಹಾಕೊಂಡು ನಮ್ಮ ಜೀವನ ನಡೆಸ್ತಾ ಇದ್ದೀವಿ. ಅಲ್ಲಿ ಬರೋ ಸಂಬಳ ಇಲ್ಲಿ ಬರೋ ಸಂಬಳ ಎರಡು ಮಿಕ್ಸ್ ಆಗಿ ಒಂದು ಸ್ವಲ್ಪ ಹೆಂಗೋ ಮೇಂಟೈನ್ ಆಗ್ತಿದೆ ಗೈಸ್. ತುಂಬ ಕಷ್ಟದಲ್ಲೇ ಇದ್ದೀನಿ, ಹೇಳೋಕ್ಕಾಗಲ್ಲ, ಆದರೂ ಏನು ಮಾಡೋಕ್ಕಾಗಲ್ಲ, ಕಷ್ಟ ಹಿಂಗೆ ಹೋಗ್ತಾ ಇತ್ತದು. ಏನಾರು ಆಗಬೇಕು ಅಂದರೆ ಏನಾರು ನಡಿಬೇಕು ಜೀವನದಲ್ಲಿ, ಆವಾಗಲೇ ಕಷ್ಟ ತೀರೋದು. ಯಾರಾದರೂ ಹೆಲ್ಪ್ ಮಾಡಬೇಕಷ್ಟೇ ಕಷ್ಟ ತೀರಬೇಕು ಅಂದರೆ, ಇಲ್ಲಾಂದರೆ ನಮ್ಮ ಕಷ್ಟ ಯಾವತ್ತೂ ತೀರಲ್ಲ, ಹಿಂಗೆ ಹೋಗ್ತಾ ಇರುತ್ತೆ. 8,000 ಆಗ್ತಾರೆ ಅಂತ ನಾನು ಹೇಳಿದ್ನಲ್ವ, 8,010 ಜನ ಆಗಿದ್ರಿ ಈಗ already. Thank you so much. ನೆನ್ನೆ ಇಬ್ಬರು ಬೇಕಾಯ್ತು 8,000 ಜನಕ್ಕೆ. ಯಾರ್ಯಾರು ಕಂಗ್ರ್ಯಾಚುಲೇಷನ್ಸ್ ಹೇಳಿದ್ದೀರ ಅವರೆಲ್ಲರಿಗೂ thank you so much. 8,000 ಆಗಿರೋದಕ್ಕೆ I am so happy. ಇನ್ನು ಯಾವಾಗ ಬೇಕಾದ್ರೂ 9,000 ಆಗಲಿ, ನಿಧಾನಕ್ಕಾಗೋದು ಗೊತ್ತು, ತಲೆ ಕೆಡಿಸ್ಕೊಳ್ಳಲ್ಲ, ಪರವಾಗಿಲ್ಲ. ನಿಮ್ಗೆ ಇಷ್ಟ ಬಂದಾಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಮ್ಮ ನವಿ ನಮ್ಮ ದಿವಾ ಖುಷಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೋತೀರಾ. ಇನ್ನೊಂದು ಚಾನಲ್ ಇದೆಯಲ್ಲ, ಅದರಲ್ಲಿ ವೀಡಿಯೋಸ್ ಮಾಡೋಕ್ಕೆ ಶುರು ಮಾಡ್ತೀವಿ ಇನ್ಮೇಲೆ, ಬಿಡಬಾರ್ದು. ಅದು ನಮ್ಮ ನವಿ ಚಾನಲ್ಲು, ನಮ್ಮ ನವಿ ಅಕೌಂಟ್ ಡೀಟೇಲ್ಸ್ ಕೊಟ್ಟು ಅವಳದ್ದು ಮಾನಿಟೈಸ್ ಮಾಡಿ ಅದರಲ್ಲೂ ಅರ್ನಿಂಗ್ಸ್ ಮಾಡ್ಬೇಕು ಗೈಸ್. ಇದೊಂದನ್ನೇ ನಂಬ್ಕೊಂಡಿದ್ರೆ ನಾವು ಉದ್ಧಾರ ಆಗಲ್ಲ. ಎಲ್ಲ ಏನೇನಿತ್ತದೆಲ್ಲ ಮುಗಿಸ್ದೆ ಗೈಸ್. ನಮ್ಮ ನವಿ ಬಂದರೆ ಬಟ್ಟೆ ಒಂದು ಒಗೆಯೋದೈತೆ ಅಷ್ಟೇ. ಅವಳು ಅದೊಂದು ಇಟ್ಟಿದ್ದೀನಿ ಬಟ್ಟೆ ಒಗೆಯೋದು, ಅಂದರೆ ಯೂನಿಫಾರ್ಮು ಈ ವಾರ ಎಲ್ಲ ಬಿಚ್ಚಾಕಿದ್ದೀನಲ್ಲ, ಅದು ಹಂಗಂಗೆ ಇಟ್ಟಿದ್ದೀನಿ. ಸೊ ಅದೊಂದು ಬಂದು ಒಗಿಬೇಕಷ್ಟೇ. ಅದು ಬತ್ತು ಏನು ವಾಷಿಂಗ್ ಮಿಷಿನ್ ಹಾಕೋದಲ್ವ, ಹಾಕ್ತಾಳೆ, ನಾನೇ ಒಣಗಾಕ್ತೀನಿ ಬೇಕಾದ್ರೆ. ಅದೊಂದು ಪ್ಲೀಸ್ ಮಾಡು ಅಂತ ಹೇಳ್ಬೇಕು ನಮ್ಮ ನವಿಗೆ. ಸೊ ಹಾಗೆ ಬೆಳಗ್ಗೆ ರೈಸ್ ಮಾಡ್ಬಿಟ್ಟು ಹೋಗಿದ್ದೀನಿ ಗೈಸ್, ಅಲ್ಲೇ ಹೋಟ್ಲಲ್ಲೇ ತಿನ್ಕೊಂಡಿದ್ದೀನಿ ಊಟನ, ಮನೆಗೆ ಬಂದಿಲ್ಲ. ಹಾಗೆ ಫ್ಯಾಕ್ಟ್ರಿಲೂ ಮಧ್ಯಾಹ್ನ ಟೈಮ್ ಒಂದೊಂದು ಟೈಮ್ ಊಟ ಅಲ್ಲೇ ತಿನ್ಕೊಂಡ್ಬಿಡ್ತೀನಿ, ಮನೆಗೆ ಬರೋಕ್ಕಾಗಿಲ್ಲ, ಬೇಜಾರಾದರೂ. ಇವತ್ತು ಬಿಡು ಶನಿವಾರ ಕಳಿಸ್ಬೋದು, ಆದರೂ ನಂಬಿಕೆ ಇರಲಿಲ್ಲ ಕಳ್ಸಲ್ಲ ನನಗೆ ಗೊತ್ತಿತ್ತು. ಆದ್ರೂ ಅನ್ನ ಮಾಡಿದ್ದೆ, ಬಿಡು ಬಂದು ತಿಂದ್ಬಿಟ್ಟು ಹೋಗೋಣ ಮನೇಲೇ ಅಂತವ. ಅನ್ನ ಮಾಡಿದ್ದೀನಿ, ಒಂದು ಕಪ್ ಅಕ್ಕಿ ಮಿಕ್ಬಿಟ್ಟೈತಿ. ಈಗ ಒಂದು ಟೈಮ್ ತಿಂದರೆ ಖಾಲಿ ಆಗಲ್ಲ, ಏನು ಮಾಡೋಣ ಅನ್ನ, ಅಷ್ಟು ತಿನ್ನೋಕ್ಕಾಗಲ್ಲ. ಏನು ತಿಂದರೂ ಒಂದು ಮುಕ್ಕಾಲು ತಿನ್ಬೋದು, ಕಾಲು ಭಾಗ ತಿನ್ನೋಕ್ಕಾಗಲ್ಲ, ಏನು ವೇಸ್ಟ್ ಆಗುತ್ತೆ. ಈಗ ಫ್ರಿಡ್ಜಲ್ಲಿ ಇಟ್ಬಿಟ್ಟು ಹೋದರೆ ಸೋಮವಾರ ತನಕ ಇರುತ್ತೆ ಗೈಸ್. ಶನಿವಾರ, ಭಾನುವಾರ, ಸೋಮವಾರ ಮಡಗ್ಬಿಟ್ಟು ಹೋಗೋಣ. ನಮ್ಮ ನವಿ ಬಂದು ಮೊಸರನ್ನ ಮಾಡಿದ್ರೆ ಆಗುತ್ತದೆ. ನಾನು ದೊಡ್ಡದಾಗಿ ಬಂದು ತಿನ್ನೋಣ ಅಂತ ಮಾಡಿಬಿಟ್ಟು ಹೋಗಿದೆ ಗೈಸ್. ಒಂದು ಕಪ್ ಅಕ್ಕಿಯನ್ನು ಬೇಜಾರಾಗ್ತೈತಿ, ಇಷ್ಟೊಂದು ವೇಸ್ಟ್ ಮಾಡ್ತಾಯಿದ್ದೀನಲ್ಲ ನಾನು ಅಂತ. ವೇಸ್ಟ್ ಏನಾಗಲ್ಲ ಗೈಸ್, ಇದು ಚಿತ್ರಾನ್ನ ಮಾಡಿದ್ರೆ ಖಾಲಿ ಆಗುತ್ತೆ. ಸೋಮವಾರ ಅಲ್ವಾ, ನಮ್ಮ ಮೊಸರನ್ನ ಮಾಡಿದ್ರೆ ಖಾಲಿ. ಫ್ರಿಜ್ಜಲ್ಲಿ ಇಟ್ಬಿಟ್ಟು ಹೋದರೆ ಇಲ್ಲಿ ಅನ್ನ, ಈ ಅಕ್ಕಿ ಜೊತೆಗೆ ಈ ಅನ್ನ ಹಾಕ್ಬಿಟ್ಟು ಮಾಡಿದ್ರೂ ನಡೆಯುತ್ತೆ ಒಂದು ಟೈಮಿಗೆ. ಇರಲ್ಲ ಗೈಸ್, ಗಿಡಗಳಿಗೆ ನೀರು ಹಾಕ್ಬಿಟ್ಟು ಹೋಗೋಣ. ಬೇರೆ ಯಾವ ಗಿಡಕ್ಕೂ ನೀರಿಲ್ಲ ಅಂದ್ರೆ ತುಳಸಿ ಗಿಡಕ್ಕೆ ನೀರು ಬೇಕೇ ಬೇಕು ಪ್ರತಿದಿನ.
ನಮ್ಮ ನವಿ ಬಂದಮೇಲೆ ಆ ಕಡೆ ಕೆತ್ತಿಕ್ಕದರೆ ಮುಂದುಗಡೆಗೆ. ಸದ್ಯಕ್ಕೆ ಇಲ್ಲಿದ್ದಾವೆ. ಬಿಸಿಲು ಬಂದರೆ ಒಣಗೆ ಹೋಗಿರುತ್ತೆ ನಮ್ಮ ಬರೋ ಅಷ್ಟೊತ್ತಿಗೆ ತುಳಸಿ ಗಿಡ. ಇದೊಂದು ಗಿಡ ಗೈಸ್, ಇಲ್ಲೆಲ್ಲ ಬೆಳ್ಕೊಂಡಿತ್ತಲ್ಲ, ಕಟ್ ಮಾಡಾಕಿದ್ದೀನಿ ಬೇಡ ಅಂತ. ಸಾಕಿಷ್ಟೇ, ದೊಡ್ಡದಾಗಿ ಬೇಡ ಅಂದ್ಬಿಟ್ಟು ಫುಲ್ ಬಾಗಿಲಿಂದ ಆ ಕಡೆಗೆ ಹೋಯ್ತಿತ್ತು, ಕಟ್ ಮಾಡಿ ಬಿಸಾಕಿದ್ದೀನಿ. ಮನಿ ಪ್ಲ್ಯಾಂಟ್ ನಮ್ಮ ನವಿಯವರು ಬೈಯುವ ಚಾನ್ಸಸ್ ಇದೆ, ಅಷ್ಟು ಒಂದಷ್ಟಿಂದ ಬೆಳೆದಿತ್ತು ಅದು. ಬಂಬು ಅಂಬು ಅಂತಾರಲ್ಲ ಅದು, ಕಟ್ ಮಾಡಿ ಬಿಸಾಕಿದ್ದೀನಿ. ಇಲ್ಲಿಂದ ಆ ಎಂಡ್ವರೆಗೂ ಇತ್ತು ಗೈಸ್, ಅಷ್ಟು ಉದ್ದ ಒಂದೇ ಬೆಳ್ಕೊಂಡು ಬೆಳ್ಕೊಂಡು ಹೋಗಿತ್ತು. ನಾವು ಈ ಕಡೆಯಿಂದ ಮಡಚಿ ಆ ಕಡೆಗೆ, ಆ ಕಡೆಯಿಂದ ಮಡಚಿ ಈ ಕಡೆಗೆ ಮಾಡಿದ್ದು, ತುಂಬ ದೊಡ್ಡದಾಗಿತ್ತು. ನನಗೆ ಯಾಕೋ ತಲೆ ಕೆಡ್ತು, ಕಟ್ ಮಾಡಿದೆ, ಸಾಕು ಮತ್ತೆ ಬೆಳೆಯುತ್ತೆ, ಜಾಸ್ತಿ ಉದ್ದ ಬೆಳ್ಕೊಂಡು ಹೋಗ್ಬಾರ್ದು ಅಂತ. ಮನಿ ಪ್ಲ್ಯಾಂಟ್ ಗೈಸ್ ಒಬ್ಬೊಬ್ಬರು ಒಳ್ಳೇದು ಅಂತಾರೆ, ಒಬ್ಬೊಬ್ಬರು ಕೆಟ್ಟದು ಅಂತಾರೆ, ಹೆಂಗೆ ಗೊತ್ತಿಲ್ಲ ನನಗೆ. ಯಾರೋ ಹೇಳೋದು ಕೇಳಿದ್ದೀನಿ, ಮನಿ ಪ್ಲ್ಯಾಂಟ್ ಅಂದರೆ ಕಷ್ಟಗಳು ಹಂಗೆ ಬೆಳ್ಕೊಂಡು ಹೋಗ್ತಾ ಇರುತ್ತೆ, ಅದು ಬೆಳ್ದಂಗೆ ಬೆಳ್ದಂಗೆ ನಿಮ್ಮ ಕಷ್ಟನೂ ಬೆಳೆಯುತ್ತೆ ಅಂತಾರೆ. ಒಬ್ಬೊಬ್ಬರು ಮನಿ ಪ್ಲ್ಯಾಂಟಿಂದ ನಿಮ್ಮ ಕಷ್ಟ ಕರಗುತ್ತೆ ಅಂತಾರೆ. ಯಾರದ್ದು ನಂಬೋದು ಯಾರದ್ದು ಬಿಡೋದು. ಇವಾಗ ತಾನೇ ನಮ್ಮ ನವಿ ಫೋನ್ ಮಾಡಿದರು, ನಾನು ಎಲ್ಲ ರೆಡಿ ಮಾಡ್ಕೋ, ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೋ, ಟೈಮ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇವಾಗೆಲ್ಲ ಬರಲ್ಲ ಅಂತ ನನಗೆ ಹೇಳ್ತಾ ಇದ್ದಾರೆ, ಸುಮ್ಮನೆ ರೇಗ್ಸೋಕ್ಕೋಸ್ಕರ. ನಾನು ಕಾಯ್ತಾ ಇದ್ದೀನಿ, ಒಳ್ಳೆ ಗೂಗ್ಲಿ ಫಿಲಮ್ ಹೀರೋ ಥರ. ಮಗು ನಾಳೆ ಯಾವಾಗ ಆಗುತ್ತೋ ಅಂತವ, ಅವಳು ಇವಾಗ ಬರಲ್ಲ ಅಂತ ಇದ್ದಾಳಲ್ಲ, ಎಷ್ಟು ಕೋಪ ಬಂತು ಗೊತ್ತಾ, ಬೈದ್ಬಿಟ್ಟು ಕಟ್ ಮಾಡಿದ್ದೀನಿ ಫೋನ. ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಫೋನ್ ಮಾಡ್ತಾಳೆ, ನೋಡ್ಬೇಕು ಏನಾಗುತ್ತೆ ಅಂತ. ಸುಮ್ಮನೆ ನಾನು ರೇಗ್ಸೋಕ್ಕೋಸ್ಕರ ಹೇಳ್ತಾ ಇದ್ದಾಳೆ ಬರಲ್ಲ ಅಂತ, ಬೈದ್ಬಿಟ್ಟು ಫೋನ್ ಕಟ್ ಮಾಡಿ. ಅನ್ನಕ್ಕೆ ಫ್ರೈಡ್ ರೈಸ್ ಮಾಡ್ಕೊಂಡು ನಾನು ಕೊಟ್ಟಿದ್ದೀನಿ ಗೈಸ್, ಅದು ಅದ್ರ ಒಂದು ಸ್ವಲ್ಪ ಜಾಸ್ತಿ ತಿನ್ಬೋದಲ್ಲ ಅಂತ. ಸಾಂಬಾರಲ್ಲಾದರೆ ಜಾಸ್ತಿ ತಿನ್ನೋಕ್ಕಾಗಲ್ಲ. ಸೊ ಮ್ಯೂಸಿಕ್ ಬರ್ತಾ ಇದೆ. ಸೊ ಈ ವಿಡಿಯೋಗೆ ಎಂಡ್ ಮಾಡಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡೋಣ, ಊರಿಗೆ ಹೋಗ್ತೀನಿ, ಏನಾಗುತ್ತೆ ಅಲ್ಲಿ ಗೊತ್ತಾಗುತ್ತೆ, ಓಕೆನಾ? ನಾಳೆ ವ್ಲಾಗ್ ಬರಲ್ಲ ಗೈಸ್, ಸೋಮವಾರ ಬರುತ್ತಾ ಗೊತ್ತಿಲ್ಲ, ನೋಡೋಣ. ಆದಷ್ಟು ಟ್ರೈ ಮಾಡ್ತೀನಿ ನಾಳೆ. ನಾಳೆ ನಮ್ಮೂರಿಗೆ ಹೋದರೆ ನೆಟ್ವರ್ಕ್ ಸಿಗುತ್ತೆ, ಆದರೆ ಎಡಿಟ್ ಮಾಡಿ ಹಾಕ್ತೀನಿ. ನಮ್ಮ ನವಿಯವ್ರ ಊರಲ್ಲಿ ಸಿಗಲ್ಲ ನೆಟ್ವರ್ಕು. ಸೊ ನೋಡೋಣ, ಚೆಕ್ ಮಾಡಿ ನಮ್ಮ ಚಾನಲ್ ಬಂದು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್, ಬಾಯ್ ಬಾಯ್.